ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಈ ಎರಡು ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೀತಾರೆ, ರೋಡ್ ಉದ್ದಕ್ಕೂ ಕರೀ, ಇಲ್ಲಿ ಬನ್ನಿ ಇಲ್ಲಿ ಬನ್ನಿ ಇಲ್ಲಿ ಬನ್ನಿ, ಆ ಕಡೆ ಬನ್ನಿ ಈ ಕಡೆ ಬನ್ನಿ, ಸುಮ್ನೆ ಕನ್ಫ್ಯೂಷನ್ ಮಾಡ್ಬಿಟ್ಟು ಮೋಡ ಆಟ್ ಮಾಡ್ಬಿಡ್ತಾರೆ ನಿಮ್ಗೆ.
ಹ್ಮ್
ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲು ಹತ್ತ ಟೈಮಲ್ಲಿ ಕೂಡ ಸಾಕಷ್ಟು ಜನ ನಿಮ್ಗೆ ಕನ್ಫ್ಯೂಷನ್ ಮಾಡ್ತಾರೆ. ಮೆಟ್ಲ ಹತ್ರ ನಿಂತಿರ್ತಾರೆ, ನೀವೇನಾದ್ರು ಕೇಳಿದ್ರೆ ಅಲ್ಲಿ ಕೂಡ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ. ಆ ಮೆಟ್ಲ ಹತ್ತಿ ಒಳಗಡೆ ಬನ್ನಿ, ಒಂದ್ ಮೂರ್ನಾಲ್ಕು ಶಾಪ್ ಬಿಟ್ಟು ಮುಂದೆ ಬಂದ್ರೆ ಫಸ್ಟ್ ಲೆಫ್ಟ್ ಅಲ್ಲೇ ನಮ್ಮ ಶಾಪು ನಿಮ್ಗೆ ನೀಟಾಗಿ ಕಾಣಿಸುತ್ತೆ, ಅಲ್ಲಿ ಬರ್ಬೋದು ನೀವು. ಇಲ್ಲ ಇನ್ನೂ ಕನ್ಫ್ಯೂಷನ್ ಆಯ್ತಾ ನೇರವಾಗಿ ಆ ಮೆಟ್ಲ ಹತ್ರ ನಿಂತ್ಕೊಂಡು ನಮ್ಮ ನಂಬರಿಗೆ ಕಾಲ್ ಮಾಡಿ. ಯಾಕಂದ್ರೆ ನೀವು ಅಲ್ಲಿ ಕೇಳಿದ್ರೆ ಬೇರೆ ಕಡೆ ಎಲ್ಲ ಕರ್ಕೊಂಡು ಹೋಗಿ ಬಿಟ್ಬಿಡ್ತಾರೆ. ಹಾಗಾಗಿ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ. ನಮ್ಮಲ್ಲಿ ನಿಮ್ಗೆ ಇನ್ನೂರ ಐವತ್ತು ರೂಪಾಯಿಂದ ಎಪ್ಪತ್ತು ಸಾವಿರ ರೂಪಾಯಿ ಎಲ್ಲ ಸಾರೀಸು ಸಿಕ್ಕುತ್ತೆ. ನಮ್ಮಲ್ಲಿ blouse stitching, gown stitching, aari works ಇದು ಕೂಡ ಮಾಡ್ಕೊಡ್ತೀವಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ನೋಡಿದ್ರೆ ನಾನು ನಿಮಗೆ ತೋರ್ತೀನಿ ಆರೂವರೆ ಸಾವಿರ ರೂಪಾಯಿಂದ ಒಂದು ಲೆವೆನ್ ತೌಸಂಡ್ ರುಪೀಸ್ ವರೆಗೂ ಏನೇನು ವೆರೈಟೀಸ್ ಬರುತ್ತೆ, ಈ ವೆರೈಟೀಸ್ ನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರ್ತೀನಿ, ನೋಡೋಣ ಬನ್ನಿ.
Okay sir.
ನಾನು ಫಸ್ಟ್ಗೆ ಸ್ಟಾರ್ಟಿಂಗ್ ಅಲ್ಲಿ ನಿಮಗೆ ಬ್ಲೌಸ್ ಸ್ಟಿಚಿಂಗ್ ನ ತೋರಿಸ್ತೀನಿ.
ವಾವ್ ಸರ್, ಈ ಸತಿ ಏನೆಲ್ಲ ನನ್ನ ಸೈಜ್ಗೆ ಬ್ಲೌಸ್ ಸ್ಟಿಚ್ ಮಾಡಿಬಿಟ್ಟಿದ್ದೀರಾ?
<laughs>
Yes, jokes apart, but still ನೋಡ್ತಾ ಇದ್ರಲ್ಲ, ಈ ಥರ ಬ್ಲೌಸ್ ಸ್ಟಿಚಿಂಗ್ ಏನಾದರೂ ನೀವು ಮಾಡ್ಕೊಡ್ಬೇಕು ಅಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಬ್ಲೌಸ್ ಸ್ಟಿಚ್ ಮಾಡ್ಕೊಡ್ತಾರೆ. ಸೊ ನಿಮ್ಗೆ ಇದಲ್ಲದೆ ಲೈಕ್ ಏನು ಹೇಳೋದು, ಲೈಕ್ ಹಬ್ಬಗಳಿಗೆ, ಆಮೇಲೆ ಮದುವೆಗಳಿಗೆಲ್ಲ ಬಂದ್ಬಿಟ್ಟು ಆರಿ ವರ್ಕ್, ಗೌನ್ ಸ್ಟಿಚಿಂಗ್ ಎಲ್ಲ ಮಾಡಿಸ್ಕೊಬೇಕು ಅಂದ್ರೂ ಕೂಡ ನೀವು ಮಾಡಿಸ್ಕೊಬೋದು. ನಿಮ್ಮ ಓನ್ ಐಡಿಯಾಸ್ಗಳನ್ನ ತೊಗೊಂಬನ್ನಿ, ಪ್ರಿಂಟ್ರೆಸ್ಟಲ್ಲಿರೋ ಫೋಟೋಸ್ಗಳನ್ನ ತೊಗೊಂಬನ್ನಿ. ಇವಾಗ ಸೆಲೆಬ್ರಿಟೀಸ್ಗಳದ್ದು ತುಂಬ ಮದುವೆ ಆಗ್ತಾ ಇದೆ, ಆದರೆ ಎಕ್ಸಾಕ್ಟ್ ಫೋಟೋ ತೊಗೊಂಬಂದ್ರಿ ಅಂದರೆ ಅದೇ ಥರದೇ ಮಾಡ್ಕೊಡ್ತಾರೆ. ಸೊ ಈ ಥರ ಎಲ್ಲ ಬೇಕು ಅಂದ್ರೆ ನೀವು ಕೂಡ ಬಂದು ಅಫೋರ್ಡಬಲ್ ಪ್ರೈಸಲ್ಲಿ ಮಾಡಿಸ್ಕೊಬೋದು. ಸೊ ಸೀರೆಗಳನ್ನ ತೋರಿಸ್ತೀರಾ ಸರ್?
ಎಸ್ ಮೇಡಮ್, ನೋಡಿ ಈಗ ನಾನು ನಿಮ್ಗೊಂದು ಸಿಲ್ಕ್ ಮಾರ್ಕ್ ಆಗಿರ್ತಕ್ಕಂಥ super pure silk saree with Kanchipuram saree ಆರೂವರೆ ಸಾವಿರ ರೂಪಾಯಿನಲ್ಲಿ ಕೊಡ್ತಾ ಇದ್ದೀನಿ.
ಬಡ್ಜೆಟ್ ಫ್ರೆಂಡ್ಲಿಗೆ ಬಂದ್ಬಿಟ್ಟಿದ್ದೀರಾ sir?
Budget friendly six thousand five hundred super item.
Wow, with
Colours ಅಂತೂ ಒಂದಕ್ಕಿಂತ ಒಂದು ಎಕ್ಸ್ಕ್ಲೂಸಿವ್ ಆಗಿದೆ ನೋಡಿ.
yes, all over ಹಬ್ಬ ನಿಮ್ಮ ಅಂಗಡಿಯಲ್ಲೇ ಇದೆ ಅಂತ ಹೇಳ್ಬೋದು.
ಎಲ್ಲ ಹೊಸ ಹೊಸ ಕಲರ್ಸ್ಗಳು, ಮಸ್ತ್ ಕಲರ್ಸ್ಗಳು.
ಸಖತ್ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ನಮಗೆ ಬಡ್ಜೆಟ್ ಫ್ರೆಂಡ್ಲಿ ಆಗಿ ಬರೀ ಆರೂವರೆ ಸಾವಿರ ರೂಪಾಯಿಗೆ ಪ್ಯೂರ್ ರೇಷ್ಮೆ ಸೀರೆಗಳನ್ನ ಕೊಡ್ತಾ ಅಂದ್ರೆ, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಈಗಲೂ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಒನ್ ಆಫ್ the best ಅಂತಾನೆ ಹೇಳ್ಬೋದು. ಇದೆಲ್ಲ ಲೈಕ್ ನೀವು ಲೈಕ್ ಏನ್ ಹೇಳೋದು, ಲೈಕ್ ಒಂದು ಏಳು ಎಂಟು ಒಂಬತ್ತು ಸಾವಿರ ರೂಪಾಯಿ ತನಕ ರೇಂಜಸ್ ಬರುವಂಥ ಸೀರೆಗಳು ಬರೀ ಆರೂವರೆ ಸಾವಿರ ರೂಪಾಯಿಗೆ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಬಡ್ಜೆಟ್ ಫ್ರೆಂಡ್ಲಿ ಆಗಿ ಮಾಡ್ಕೊಡ್ತಾ ಇದ್ದಾರೆ. ಮತ್ತೆ ಮೇನ್ ವಿಷಯ ಹೇಳ್ಬಿಡ್ತೀನಿ, ಇಲ್ಲಿ ಆಫರ್ ಕೂಡ ಇದೆ. ಮಿಕ್ಸ್ ಮ್ಯಾಚ್ ಮಾಡಿ ಲೈಕ್ ನಾನೂರೈವತ್ತು ರೂಪಾಯಿಂದ ನಿಮಗೆ ಸೀರೆಗಳು ಮಿಕ್ಸ್ ಮ್ಯಾಚ್ ಮಾಡಿ ಈ ಯಾವ ಪ್ರೈಸ್ ಆದ್ರೂ ತೊಗೊಂಡ್ರಿ ಅಂದ್ರೆ ಇನ್ಸ್ಟೆಂಟ್ ಆಗಿ ಅಡಿಷನಲ್ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ನಿಮಗೆ ಸಿಗುತ್ತೆ.
ಹೌದು ಹೌದು, ಟ್ವೆಂಟಿ ಫೈವ್ ತೌಸಂಡ್ ಮೇಲೆ ಬಿಲ್ ಮಾಡಿದ್ರೆ ಒಂದ್ ಸಾರಿ ಗಿಫ್ಟ್ ಕೂಡ ಕೊಡ್ತಾ ಇದ್ದೀನಿ.
ಸೊ ಹಾ ಎಸ್, ಈ ಸೀರೆಗಳಲ್ಲಿ ಯಾವ್ದಾದ್ರು ಬೇಕು ಅಂದ್ರೆ ಬನ್ನಿ ನೋಡಿ ಖರೀದಿ ಮಾಡಿ.
ನೋಡಿ ಈಗ ನೆಕ್ಸ್ಟ್ ಒಂದು ಬ್ಯೂಟಿಫುಲ್ ಅಂತಂದ್ರೆ ಡಿಸೈನರ್ ಸಾರಿ ನಾನು ನಿಮಗೆ ಕೊಡ್ತಾ ಇದ್ದೀನಿ.
ಹ್ಮ್ Okay,
Pure silk with pure zari with silk mark tag, seven thousand five hundred rupees madam.
super ಆಗಿದೆ.
New variety ಇದು.
ಏಳೂವರೆ ಸಾವಿರ. ವಾವ್ ಸರ್, ಇದು ಹೊಸ ಕಲೆಕ್ಷನ್ಸ್ ಅಲ್ಲ ಸರ್?
ಏಳುವರೆ ಸಾವಿರ, ಸಖತ್ತಾಗಿದೆ ಐಟಮ್, ನ್ಯೂ ಕಲೆಕ್ಷನ್ ಮೇಡಮ್. ಇದರಲ್ಲಿ ಇನ್ನೂ ಒಂದು ಬ್ಯೂಟಿಫುಲ್ ವೆರೈಟಿ ಒಂದು ಕೊಡ್ತೀನಿ ನಾನು ನಿಮ್ಗೆ. ಇದರಲ್ಲಿ
ಆಹಾ,
ಇದ್ರಲ್ಲಿ ಇನ್ನೊಂದು ವೆರೈಟಿ, ಇದೊಂದು ಡಿಸೈನ್ ಬರುತ್ತೆ, ಇದೊಂದು ಡಿಸೈನ್ ಬರುತ್ತೆ.
ಹಾಂ ಹಾಂ
ಇದು ಕೂಡ ಸಖತ್ತಾಗಿದೆ. ಏಳುವರೆ ಸಾವಿರ ರೂಪಾಯಿ madam, with silk mark tag ಕೂಡ ಬರುತ್ತೆ. ಡಿಸೈನ್ ಅಂತೂ ಸೂಪರ್ ಆಗಿದೆ.
ಓಕೆ
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದ್ ಚೆನ್ನಾಗಿ ಬರುತ್ತೆ ನೋಡಿ ಕಲರ್ಸ್ ಎಲ್ಲ ಹೊಸ ಹೊಸ.
ರೆಟಪಟ ಬಾರ್ಡರ್ ಎಲ್ಲ ಕೂಡ ಇದೆ.
ಹೌದು, ಹೊಸ ಹೊಸ colour.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳು ಬೇಕು ಅಂದ್ರೆ ಈಗಲೇ ಬಂದು ಬೇಗ ಬೇಗ ಖರೀದಿ ಮಾಡ್ಕೊಳ್ಳಿ. ಪ್ರೈಸ್ ಎಲ್ಲ super Affordable.
Seven thousand five hundred rupees madam.
So ಒಂಥರ ಸೋಬರ್ ಲುಕ್ ಅಲ್ಲಿ ಸೀರೆಗಳೆಲ್ಲ ಬೇಕು ಅಂದ್ರೆ ಇದು ನಿಮಗಾಗಿರುವಂತ ಸೀರೆ ಅಂತಲೇ ಹೇಳ್ಬೋದು.
ಕಲರ್ಸ್ಗಳು observe ಮಾಡಿ ಮೇಡಮ್, ಎಲ್ಲ ಒಂದಕ್ಕಿಂತ ಒಂದ್ ಸಖತ್ತಾಗಿದೆ ನೋಡಿ.
ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಯಾವುದೇ ರೀತಿಯಾದ ಕಾಂಪ್ರಮೈಸ್ ಮಾಡದೆ the most beautiful ಆಗಿ ಮಾಡಿಕೊಡ್ತಾರೆ. ಸೊ ಇಲ್ಲೇ ಈ ಸೀರೆಗಳನ್ನೆಲ್ಲ ತಗೊಂಡು ಇಲ್ಲೇ ಸ್ಟಿಚ್ ಮಾಡಿಸ್ಕೊಂತೀರಾ ಅಂದ್ರೂ ಕೂಡ ನೀವು ಇಲ್ಲೇ ಮಾಡಿಸ್ಕೊಂಡು ಹೋಗ್ಬೋದು.
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದ್ ಚೆನ್ನಾಗಿದೆ ಮೇಡಮ್. ಎಲ್ಲ ಹೊಸ ಕಲರ್ಸ್ಗಳು ಬಂದು ನೋಡ್ಬೇಕು ನೀವು, ಅಷ್ಟು ಖುಷಿ ಆಗುತ್ತೆ ಸಾರಿ, ಅಷ್ಟು ವೆರೈಟಿ ಆಗಿದೆ ಸಾರಿ. ಬೆಲೆನೂ ಕೂಡ ತುಂಬಾ ರೀಸನಬಲ್ ಬೆಲೆಯಲ್ಲಿ seven thousand five hundred rupees ಅಲ್ಲಿ ನಿಮಗೆ ಒಂದು ಬ್ಯೂಟಿಫುಲ್ ಸಾರಿ ನಾನು ನಿಮ್ಗೆ ಕೊಡ್ತಾ ಇದ್ದೀನಿ.
ಎಸ್, ಸೊ ಫ್ರೆಂಡ್ಸ್, ಈ ಸೀರೆ ಯಾರಿಗಾದ್ರೂ ಬೇಕಾ? ಈಗಲೇ ಬನ್ನಿ ನೋಡಿ ಖರೀದಿ.
ಎಲ್ರು ಓಪನ್ ಬಾರ್ಡರ್ ಕೇಳ್ತಾ ಇದ್ರು, ಬೆಂಟೆಕ್ಸ್ ಬಾರ್ಡರ್ ಕೊಡಿ ಪ್ಯೂರ್ ಕಂಚಿನಲ್ಲಿ ಅಂತ.
ಹೌದು. ಹ್ಮ್
ಈ ಸಲ ಬೆಂಟೆಕ್ಸ್ ಬಾರ್ಡರ್ ತುಂಬಾ ರೀಸನಬಲ್ ಪ್ರೈಸ್ ಅಲ್ಲಿ ಕೊಡ್ತಾ ಇದೀನಿ. ಬರ್ರಿ ಎಂಟು ಸಾವಿರ ರೂಪಾಯಿ ಬನ್ನಿ ಖರೀದಿ ಮಾಡಿ.
ಎಂಟು ಸಾವಿರ ರೂಪಾಯಿಗೆ ಬೆಂಟೆಕ್ಸ್ ಬಾರ್ಡರ್.
ಎಂಟು ಸಾವಿರ ರೂಪಾಯಿ ಸಖತ್ ಐಟಮ್ ಕೊಡ್ತಾ ಇದೀನಿ ಈ ಸಲ ನೋಡಿ.
ವಾವ್ ಸರ್, ಆಕ್ಚುಲ್ ಆಗಿ ನಿಮ್ಮ ಹತ್ರ ಪ್ಯೂರ್ ಅಲ್ಲಿ ಈ ಸತಿ ಫುಲ್ ಎಕ್ಸ್ಕ್ಲೂಸಿವ್ ಐಟಮ್ಸ್ ಬಂದಿದೆ ಅನ್ಸುತ್ತೆ.
ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗು ವೆರೈಟಿ ನೋಡ್ಬೇಕು ನೀವು ಹೆಂಗಿದೆ ಅಂತಂದ್ರೆ ನಾನು ಹೇಳಲಿಕ್ಕೆ
ಎಸ್, ಹಾ ಹಾ ಪದಗಳೇ ಬರೋದಿಲ್ಲ.
ಸಾಧ್ಯ ಇಲ್ಲ, ಆ ತರ ವೆರೈಟಿ ಇದೆ ನೋಡಿ. ಇದೆಲ್ಲ ಎಂಟು ಸಾವಿರ ರೂಪಾಯಿ ಮೇಡಮ್ ಈ ಸಲ.
ಎಸ್, ಆಬ್ವಿಯಸ್ಲಿ.
Big border saree eight thousand rupees ಹೆಂಗಿದೆ ನೋಡಿ ಸಾರಿ, ಒಂದಕ್ಕಿಂತ ಒಂದ್ ಸಖತ್ತಾಗಿದೆ ನೋಡಿ.
ಹ್ಮ್
ಕಲರ್ಸ್ ಗಳೆಲ್ಲ ತೋರ್ಸ್ತಾ ಹೋಗ್ತೀನಿ, ನೋಡ್ತಾ ಬನ್ನಿ.
ಹ್ಮ್
ಒಂದೊಂದು ಸಾರಿನೂ ಕೂಡ ಬ್ಯೂಟಿಫುಲ್. ಬೆಂಟೆಕ್ಸ್ ಅಂತೂ ಸಖತ್ತಾಗಿದೆ ಈ ಸಲ.
ಹ್ಮ್ ಹ್ಮ್
ಎಂಟು ಸಾವಿರ ರೂಪಾಯಿ ಬನ್ನಿ ಖರೀದಿ ಮಾಡಿ. Beautiful item with silk mark tag ಕೂಡ ಬರುತ್ತೆ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದ್ ಚೆನ್ನಾಗಿದೆ, ಎಲ್ಲ ಹೊಸ ಹೊಸ ಕಲರ್ಸ್ಗಳು, ಎಲ್ಲ pastel colours.
S, so friends, ಈ ಸೀರೆಗಳೇನಾದರೂ ಬೇಕಾ? ಇದನ್ನು ಕೂಡ ಬನ್ನಿ. ತುಂಬ ವೆರೈಟೀಸ್ ಇದೆ ರೀ, ಒಂದಲ್ಲ ಎರಡಲ್ಲ, ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಇದೆ. ಒಳ್ಳೆ ಒಳ್ಳೆ ಏನು ಹೇಳೋದು, ಲೈಕ್ ಕ್ವಾಲಿಟಿ ಸೂಪರ್ ಆಗಿದೆ.
ಚೆಕ್ಸ್ ಕೂಡ ಬರುತ್ತೆ.
ಸೊ ಈ ಸೀರೆಗಳಲ್ಲೆಲ್ಲ ನಿಮಗೆ ಬೇಕು ಅಂದರೆ ಪ್ಯೂರ್ ರೇಷ್ಮೆ ಸೀರೆಗಳಲ್ಲಿ ಒಳ್ಳೆ ವೆರೈಟೀಸ್ ಬಂದಿದೆ. ಸೊ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ಅಂತ ಹೇಳ್ಬೋದು. ಬಿಗ್ ಬಾರ್ಡರ್ ಸ್ಯಾರೀಸ್ ಎಲ್ಲ ಅಸಮ್ ಆಗಿದೆ.
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದ್ ಚೆನ್ನಾಗಿದೆ.
ಮದುವೆ, ಮುಂಜಿ, ಗೃಹ ಪ್ರವೇಶ, ಸೀಮಂತ, ಆ ಥರ ವೆಡ್ಡಿಂಗ್ಸ್ ಏನೇ ಇದ್ರು ಸ್ಪೆಷಲ್ ಅಕೇಶನ್ಸ್ಗಳಿಗೆ ನೀವು ಇಲ್ಲೇ ಬಂದು ಶಾಪಿಂಗ್ ಮಾಡ್ಕೊಂಡು ಹೋಗ್ಬೋದು. ಇನ್ ಕೇಸ್ ನೀವು ಮಾರ್ಕೆಟಿಗೆ ಬಂದಿದ್ದೀರಾ ಅಂದ್ರೆ ಒಂದ್ಸತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನ ವಿಸಿಟ್ ಮಾಡಿ.
ವಿಸಿಟ್ ಮಾಡಿ ನೋಡ್ಕೊಂಡು ಹೋಗಿ, ತೊಂದ್ರೆ ಇಲ್ಲ.
ಬೇರೆ ಸ್ಟೋರ್ ಎಲ್ಲಾದ್ರೂ ಬಂದಿದ್ರ, ಲೈಕ್ ಕುರ್ತೀಸು ಬೇರೆ ಏನೋ ಒಂದು ಶಾಪಿಂಗ್ ಬಂದಿದ್ದೀರಾ ಅಂದ್ರೂ ನಿಮಗೆ ಸೀರೆಗೆ ಒಂದ್ಸತಿ ಬಂದು ಇಲ್ಲಿ ನೋಡ್ಕೊಂಡು ಹೋಗಿ.
ಹೌದು,
ಸೊ ನಿಮ್ಗೊಂದು ಐಡಿಯಾ ಬರುತ್ತೆ.
ವಿಸಿಟ್ ಮಾಡಿ ಸಾಕು
ಆ, ಬೇಕು ಅಂದ್ರೆ ಇದನ್ನೆಲ್ಲ ಬಂದು ಖರೀದಿ ಮಾಡ್ಕೊಳ್ಳಿ.
ನೋಡಿ. ಇದು ಕೂಡ ನಿಮ್ಗೆ ಇದೆಲ್ಲ ನಿಮ್ಗೆ ಎಂಟು ಸಾವಿರ ರೂಪಾಯಿ ರೇಂಜ್ ಅಲ್ಲಿ ಮಸ್ತ್ ಐಟಮ್ ನೋಡಿ, Eight thousand rupees.
ಹ್ಮ್ ಹ್ಮ್. ಆದ್ರೆ ತುಂಬಾ ವೆರೈಟೀಸ್ ಇಟ್ಟಿದ್ದಾರ ಸರ್. ನೋಡ್ ನೋಡುವಾಗ ಲೈಕ್ ಹಿಡನ್ ಜೆಮ್ಸ್ ಬರ್ತಾನೆ ಇರುತ್ತೆ, ಹೊಸ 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 ಕಲೆಕ್ಷನ್ಸ್ ಬರ್ತಾನೆ ಇರುತ್ತೆ.
ಈ ಸಲ ಅಂತೂ ಸಖತ್ತಾಗಿದೆ ಮೇಡಮ್ ಸೆಲೆಕ್ಷನ್. ಇದೆಲ್ಲ ಬಂದ್ರೆ ನಿಮ್ಗೆ ಎಂಟು ಸಾವಿರ ರೂಪಾಯಲ್ಲಿ ಕೊಡ್ತೀನಿ ಈ ಸಲ ನಿಮ್ಗೆ. ಬನ್ನಿ ಖರೀದಿ ಮಾಡಿ, ಸಖತ್ತಾಗಿದೆ ಐಟಮು.
ಹಾ
ವರಮಹಾಲಕ್ಷ್ಮಿ ಹಬ್ಬ ಉ- ಉಡ್ಸುವಂತವ್ರು ಯಾರನ್ನ ಇದ್ರೆ ಬಂದು ಖರೀದಿ ಮಾಡ್ಕೊಂಡು ಹೋಗಿ, ಸಖತ್ತಾಗಿದೆ ಐಟಮ್.
ಎಸ್, ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪೂಜೆ.
ಈ ಸಲ ಒಂದು ಸಾಫ್ಟ್ ಸಿಲ್ಕ್ ಸಾರಿ ನಾನು ನಿಮಗೆ ಕೊಡ್ತಾ ಇದ್ದೀನಿ.
ಹ್ಮ್
ಇದು ಏಳುವರೆ ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ, ಅಪ್ ಟು ನಿಮ್ಗೆ ಲೆವೆನ್ ತೌಸಂಡ್ ರುಪೀಸ್ ಎಂಡ್ ಆಗುತ್ತೆ.
ಹ್ಮ್ ಹ್ಮ್
ಇದರಲ್ಲಿ ಸಾಫ್ಟ್ ಸಿಲ್ಕ್ ವಿತ್ ಪ್ಪೋಚಂಪ್ಪಲ್ಲಿ ಎರಡು ಐಟಮ್ ಬರುತ್ತೆ.
ವಾವ್. ಹ್ಮ್ ಹ್ಮ್
ಅದು ಸಾಫ್ಟ್ ಸಿಲ್ಕ್, ಇದು ಪ್ಪೋಚಂಪ್ಪಲ್ಲಿ with silk mark tag, pure Kanchipuram saree ಬರುತ್ತೆ.
hmm
ಇದು ನೋಡಿ ಇಕ್ಕತ್ ಪ್ಪೋಚಂಪ್ಪಲ್ಲಿ ಸಾರಿ, ಇದ್ರ ಬೆಲೆ ಬಂದು ಏಳುವರೆ ಸಾವಿರ ರೂಪಾಯಿ ಸ್ಟಾರ್ಟ್ ಆಗುತ್ತೆ madam.
ಏನು ಸರ್ ಪ್ರೈಸ್ ಅಂದರೆ? ಹಾಂ.
To eleven thousand rupees end ಆಗುತ್ತೆ.
ಓಕೆ.
ಬಟ್ ಕಲರ್ಸ್ ಕಾಂಬಿನೇಷನ್ಸ್ ಅಂತೂ ಒಂದಕ್ಕಿಂತ ಒಂದ್ ಚೆನ್ನಾಗಿ ಬರುತ್ತೆ ಮೇಡಮ್. ಎಲ್ಲ ಹೊಸ ಹೊಸ ವೆರೈಟೀಸ್ ನೋಡಿ.
ಹ್ಞೂ ಹ್ಞೂ
ಇದೆಲ್ಲ ಬಂದು latest varieties, complete fashionable sarees ನೋಡಿ.
ಸೂಪರ್. ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೊ ತುಂಬ ಜನದ ಲೈಕ್ ವಾರ್ಡ್ರೋಬ್ ಲಿಸ್ಟಲ್ಲಿ ಇದು ಇರಬೇಕಲ್ಲ, ಸೊ ಹಾಗಿರ್ಬೇಕಾದ್ರೆ ಇದು ನನ್ನ ಪರ್ಸನಲ್ ಫೇವ್ರೇಟ್ ಅಂತಲೇ ಹೇಳ್ಬೋದು. ಸೊ ಪ್ಪೋಚಂಪ್ಪಲ್ಲಿ ಇಕ್ಕತ್ ಸ್ಯಾರಿ ನಿಮ್ಗೆ ಏನಾದರೂ ಬೇಕು ಅಂದರೆ ತುಂಬ ವೆರೈಟೀಸ್ ಇದೆ.
ಕಲರ್ ನೋಡಿ ಹೇಗಿದೆ.
ಕಲೆಕ್ಷನ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಯೂಶಲಿ ಪಿಂಕ್ ಮತ್ತು ಬ್ಲೂ ಕಾಂಬಿನೇಷನ್ ಸಿಗುತ್ತೆ, ಬಟ್ ಇಲ್ಲಿ ನಿಮಗೆ ಪರ್ಪಲ್ ಇದೆ, ವೈಟ್ ಇದೆ.
ಇದೆಲ್ಲ soft silk
so different different ಆಗಿದೆ. ನೆಕ್ಸ್ಟ್ ಸಾಫ್ಟ್ ಸಿಲ್ಕ್ ಕೂಡ ಅವೈಲೇಬಲ್ ಇದೆ. ಸೊ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಸೆವೆನ್ ತೌಸಂಡಿಂದ ಲೆವೆನ್ ತೌಸಂಡ್ ತನಕ ಇರುತ್ತೆ.
eleven thousand rupees ವರೆಗೂ ಬರುತ್ತೆ ನಿಮ್ಗೆ.
ಓಕೆ, ಡಿಸೈನರ್ ಸಾಫ್ಟ್ ಸಿಲ್ಕ್ ಇದೆಲ್ಲ, ನಾರ್ಮಲ್ ಸಾಫ್ಟ್ ಸಿಲ್ಕ್ ಅಲ್ಲ, it's like designer soft silk.
ಒಂದಕ್ಕಿಂತ ಒಂದ್ ಚೆನ್ನಾಗಿದೆ ಮೇಡಮ್ ವೆರೈಟೀಸ್ ಅಂತೂ. ಹೌದೌದು, ಎಲ್ಲ ಡಿಫರೆಂಟ್ different ಆಗಿದೆ.
ಎಲ್ಲ ಏಜ್ ಕ್ಯಾಟಗರೀಸ್ ಅವರು ಕೂಡ ಈ ಸೀರೆಗಳನ್ನ ಉಡಿಬೋದು.
ಕಂಪ್ಲೀಟ್ ಲೇಟೆಸ್ಟ್ ವೆರೈಟಿ ಅಂತೂ ಬಹಳ ಚೆನ್ನಾಗಿದೆ.
ಓಕೆ. ಹ್ಮ್
ಇದು ಬರೀ ಶಾಂಪಲ್ ಆಗಿರುತ್ತೆ ಮೇಡಮ್. ಅಂದ್ರೆ ಇದರಲ್ಲಿ ಕಲರ್ಸ್ ಗಳಂತೂ ಸಖತ್ತಾಗಿದೆ ನಿಮ್ಗೆ ನೋಡಿ.
ಹ್ಮ್ ಓಕೆ, ಸೂಪರ್ ಸರ್.
ಎಲ್ಲ ಒಂದಕ್ಕಿಂತ ಒಂದ್ ಚೆನ್ನಾಗಿದೆ ನೋಡಿ. ಎಲ್ಲ ಹೊಸ ಹೊಸ ಕಲರ್ಸ್ಗಳು, ಎಲ್ಲ new shades, pure soft silk sarees.
Okay
Seven and half ಇಂದ ಏಟ್ ಲೆವೆನ್ ತೌಸಂಡ್ ರುಪೀಸ್ ಒಳಗಡೆ ಸಿಕ್ಬಿಡುತ್ತೆ.
ಓಕೆ ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಸೀರೆಗಳು ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇವತ್ತಿನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಆರೂವರೆ ಸಾವಿರದಿಂದ ಸ್ಟಾರ್ಟ್ ಮಾಡಿ ಹನ್ನೊಂದು ಸಾವಿರ ರೂಪಾಯಿವರೆಗೂ ಏನೇನು ವೆರೈಟೀಸ್ ಬರುತ್ತೆ, ಈ ವೆರೈಟೀಸ್ ನ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ.
ಹ್ಞೂ
ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ ಗಳೊಂದಿಗೆ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you sir.